ಹೇಳಿ, ಏನು ಪ್ರಾಬ್ಲಮ್ಮು ಅಂತ ಈಗ?
ಸರ್, ನಾವು ಸ್ವಚ್ಛವಾಹಿನಿ ಸ್ವಚ್ಛತಾಗಾರರು, ನಾನು ಡ್ರೈವರು. ನನ್ನ ಹೆಸರು ಬಂದು ಸುಮಿತ್ರಾ ಅಂತ. ನಮಗೆ ಆರು ತಿಂಗ್ ಏಳು ತಿಂಗಳಿಂದ ಸಂಬಳ ಕೊಟ್ಟಿಲ್ಲ. ಒಂದು ತಿಂಗಳು ಸಂಬಳ ಕೊಟ್ಟವ್ರೆ, ಇನ್ನೂ ಆರು ತಿಂಗಳು ಬ್ಯಾಲೆನ್ಸ್ ಐತೆ. ಮತ್ತು ಇದು ಡಾಕ್ಯುಮೆಂಟ್ಸ್ ಇಲ್ಲ, ನಂಬರ್ ಇಲ್ಲ. ಏನಾದರೂ ಪ್ರಾಬ್ಲಮ್ ಆದರೆ ನಮ್ಮ ತಲೆ ಮೇಲೆ ಬರುತ್ತೆ ಅಂತ ನಾವು ನಿಲ್ಸಾಕಿದ್ದೀವಿ. ಡಾಕ್ಯುಮೆಂಟ್ಸ್ ಕೇಳಿದ್ರೆ ಈಗ ಆಗ ಅಂತ ಹೇಳಿ ಕೊಡಲಿಲ್ಲ ಅವರು. ಕೇಳಿದ್ರೆ ಇಲ್ಲಮ್ಮ, ನಮ್ಮ ಇನ್ನೂ ಡಾಕ್ಯುಮೆಂಟ್ಸ್ ತೆಗ್ದಿಲ್ಲಮ್ಮ ಅಂತ ಹೇಳಿದ್ರು. ಹಂಗಾಗಿ ನಾವು ಕೆಲಸ ಸ್ಟಾಪ್ ಮಾಡಿದ್ದೀವಿ. ಮತ್ತು ಗಾಡಿ ಕೊಟ್ಟಿದ್ದು ಜನವರಿಗೆ.
ನಿಮಗೆ ಕೊಟ್ಟಿದ್ದು ಯಾವಾಗ ಗಾಡಿ? ಜನವರಿನಾಗೆ.
ಹ್ಞೂ
ಜನವರಿ ಎಷ್ಟು ತಿಂಗಳು ಸಂಬಳ ಕೊಟ್ಟರು?
ಒಂದೇ ತಿಂಗಳು ಸರ್ ಸಂಬಳ ಕೊಟ್ಟಿದ್ದು.
ಅವಾಗ ಸ್ಟಾರ್ಟಿಂಗ್ ನಂಬರ್ ಇರಲಿಲ್ವ ಇದಕ್ಕೆ?
ಇಲ್ಲ ಸರ್, ಅವರು ಐತೆ ಕೊಡ್ತೀವಿ ಅಂತ ಹೇಳಿ ಆರು ತಿಂಗಳು ಕೆಲಸ ರನ್ನಿಂಗ್ ಮಾಡಿಸ್ಬಿಟ್ರು.
ಹಾಂ ಹಾಂ
ಟ್ರೈನಿಂಗ್ ಆಗಿದೆ, ನೀವು ಡ್ಯೂಟಿ ಮಾಡ್ರಮ್ಮ ಅಂತ ಹೇಳಿದ್ರು. ನಾವು ಅವ್ರು ಹೇಳ್ಯವ್ರೆ ಅಂತ ನಾವು ಕೆಲಸ ಮಾಡೀವಿ. ಸರ್ ನಂಬರ್ ಕೊಡಿರಿ, ಇದು ಡಾಕ್ಯುಮೆಂಟ್ಸ್ ಕೊಡಿರಿ, ಒಂದು ತಿಂಗಳು ನಾವು ಗಾಡಿಯಲ್ಲಿ ಇಕ್ಕಂತೀವಿ ಒಂದು ಸೆಟ್ ಅಂದರೆ, ಈಗ ಹುಡುಕ್ತೀವಮ್ಮ ಆಗ ಹುಡುಕ್ತೀವಮ್ಮ ಅಂತೇಳಿ ಕೊಡಲೇ ಇಲ್ಲ ಮತ್ತು ಯಾರು ನಮಗೆ. ಮತ್ತು ಕೇಳಿದ್ರೆ ಪಂಚಾಯತಿಗೆ ನಮಗೆ ಯಾರು ರೆಸ್ಪಾನ್ಸ್ ಮಾಡಲ್ಲ ಸರ್.
ಇದು ಮತ್ತೆ ಎಷ್ಟು ದಿನದಿಂದ ಇಲ್ಲೇ ನಿಂತಿದ್ದೆ ಇದು ಗಾಡಿ?
ಇನ್ನೊಂದು ಇದು ಆರೇಳು ತಿಂಗಳಿಂದ ಇಲ್ಲೇ ನಿಂತೈತೆ ಸರ್.
ನಿಮ್ಮ ಮನೆ ಮುಂದೆ ನಿಲ್ಸ್ಕೊಂಡಿದ್ದೀರಾ? ನಿಮ್ಗೆ ಕೇಳಿಲ್ವ ಯಾಕೆ ನೀನು ನಿಲ್ಸ್ಕೊಂಡಿದ್ದೀರಾ ಅಂತ ಕೇಳಿಲ್ವಾ?
ಹೌದು, ಅದು ನಾವು ಇಲ್ಲಿ ನಿಲ್ಲಿಸ್ಕೊಳಲ್ಲ ಅಂತ ಹೇಳಿದ್ಕೆ ಇದು ಅಲ್ಲಿ ಫೆಸಿಲಿಟಿ ಇಲ್ಲಮ್ಮ, ಸೇಫ್ಟಿ ಇಲ್ಲ ಅಲ್ಲಿ ಪಂಚಾಯತಿ ಹತ್ರ, ಇಲ್ಲೇ ನಿಲ್ಲಿಸ್ಕ, ಏನನ್ನ ಹೆಚ್ಚು ಕಡಿಮೆ ಆದರೆ ನಾನು ಜವಾಬ್ದಾರಿ ಅಲ್ಲ ಅಂತ ಹೇಳಿದ್ದೀನಿ ಸರ್. ಆಯಿತು ಇರಲಿ, ಇಲ್ಲೇ ನಿಲ್ಲಿಸ್ಕೊಳಮ್ಮ ಅಂತ ಎಲ್ಲರೂ ಹೇಳಿವ್ರಿ.
ಯಾಕಂದರೆ ಯಾರಾದರೂ ಬ್ಯಾ ಬ್ಯಾಟ್ರಿ ಕದ್ರು ಮತ್ತೊಂದು ಕದ್ರು ಏನೋ ಒಂದು ಆಯಿತು, ಗ್ಲಾಸ್ ಹೊಡಿತು, ಆವಾಗ ರೆಸ್ಪಾನ್ಸಿಬಲ್ ಯಾರು ಇರ್ತೈತೆ?
ಅದು ಸರ್ ಅವ್ರಿಗೆ ಹೇಳಿವಿ, ನಾವು ಇನ್ಫಾರ್ಮ್ ಮಾಡಿದ್ದೀವಿ. ಬಟ್ ಅವರು ಅದಕ್ಕೇನು ಇದು ಮಾಡಿಲ್ಲ. ನಾವು ಅಲ್ಲಿ ನಿಲ್ಲಿಸ್ಕೊಳ್ತೀವಿ ಅಂತಲೂ ಹೇಳಿಲ್ಲ, ತಗೊಂಡೋಗಿಲ್ಲ. ಅವ್ರಿಗೆ ಏನಾದರೂ ಇದ್ದರೆ ಮಾತ್ರ ಎಲ್ಲಾದರೂ ಸ್ವಚ್ಛ ಮಾಡಿರಿ ಅಂತ ಹೇಳಿದ್ರೆ ಮಾತ್ರ ಫೋಟೋ ತಕ್ಕೊಳಕ್ಕೆ ಬರ್ತಾರೆ ಸರ್. ಇಲ್ಲಿಗೆ
ಹೊರಗೆ ಮಧ್ಯ ಮಧ್ಯೆ ಸ್ವಚ್ಛಕ್ಕೆ ಸ್ವಚ್ಛತೆ ಮಾಡೋಕೆ ಹೋಗ್ತಾ ಇದ್ದೀರಾ?
ಹೋಗ್ತಿಲ್ಲ ನಾನು, ಬರಲ್ಲ, ಡಾಕ್ಯುಮೆಂಟ್ಸ್ ಇಲ್ಲ, ನಾನು ಬರಲ್ಲ ಅಂದರೆ ಅವರೇ ಯಾರನ್ನಾದ್ರೂ ಕರ್ಕೊಬಂದು ಫೋಟೋ ತಕ್ಕೊಂಡು ಹೋಗ್ತಾರೆ ಸರ್ ಇಲ್ಲೇನೆ.
ಹಾಂ ಹಾಂ
ಮತ್ತು ಈಗ ಇಲ್ಲೇ ಎದುರು ಮನೆ ಅರ್ಥಗೆ ಸುಮ್ಮನೆ ಕಸ ಹಾಕಿಸ್ಕೊಂಡು ಫೋಟೋ ತಕ್ಕೊಂಡು ಹೋಗ್ಯವ್ರಿ. ಈ ಥರ ಎಲ್ಲ ಮಾಡ್ತಾರೆ. ನಮಗೆ ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಏನು ಸೌಲಭ್ಯ ಕೊಡ್ತಾ ಇಲ್ಲ. ಈ ಕೆಲಸ ವಹಿಸಿರೋದು ಮಹಿಳೆ ಮುಂದೆ ಬರಲಿ ಅಂತ. ಇಲ್ಲಿ ಮಹಿಳೆ ಮುಂದೆ ಬರೋಕ್ಕೂ ಬಿಡ್ತಾ ಇಲ್ಲ, ನಮ್ಮಂಥ ಬಡವ್ರಿಗೆ ಇದನ್ನ ಮಾಡೋಕ್ಕೂ ಬಿಡ್ತಾ ಇಲ್ಲ ಸರ್. ಏನು ಮಾಡಬೇಕು ಇದಕ್ಕೆ ಅಂತ ಗೊತ್ತಾಗ್ತಿಲ್ಲ.
ಈಗ ನೀವು ಇದನ್ನೇ ನೆಚ್ಕೊಂಡಿದ್ರಿ,
ಹಾಂ, ಇದನ್ನೇ ನೆಚ್ಕೊಂಡಿದ್ದೀವಿ. ಯಾರು ಕೂಲಿನೂ ಕರೆಯಲ್ಲ ನಮ್ಮನ್ನು, ಏನು ಮಾಡಲ್ಲ. ಇವಾಗ ಏನು ಮಾಡಬೇಕು ನಾವು? ಚೀಟಿ, ಗಂಡ, ಮನೆ, ಮಕ್ಕಳು ಎಲ್ಲ ಇದ್ದಾರೆ.
ಎಂಟು ತಿಂಗಳು ಸಂಬಳ ಆಗ್ಬೇಕು ನಿಮಗೆ.
ಹೌದು ಸರ್, ಇದಕ್ಕೆ ಏನು ಮಾಡಬೇಕು?
ಹಾಂ ಹಾಂ. ನಿಮ್ಮ ಜೊತೆಗೆ ಇನ್ನೂ ಎಷ್ಟು ಜನ ತೊಗೊಂಡಿದ್ರು?
ಇನ್ನೂ ಮೂರು ಜನ ಎಲ್ಪರ್ ಇದ್ದಾರೆ ಸರ್.
ಹಾಂ, ಅವ್ರಿಗೂ ಅದೇ ಕತೆನಾ?
ಹಾಂ, ಅವ್ರಿಗೂ ಅದೇ ಕೆಲಸ.
ಹೆಸರೇನಕ್ಕ?
ಶ್ರೀದೇವಿ ಸ.
ಎಲ್ಲಿ ಕೆಲಸ ಮಾಡ್ತಿರೋದು?
ಇಲ್ಲೇ ಚಂಗಾವರದಾಗೆ ಪಂಚಾಯ್ತಿ.
ಹಾಂ, ಏನು ಏನಾಗಿ ಏನಾಗಿ ಕೆಲಸ ಮಾಡ್ತಿರೋದು?
ಕಸ ವಿಂಗಡಣೆ ಮಾಡಾರ ಸ.
ಹಾಂ, ಅದೇನು ಪ್ರಾಬ್ಲಮ್ಮು ಅಂತ?
ಸಂಬಳನೇ ಕೊಟ್ಟಿಲ್ಲ ಸರ್, ಏಳು ತಿಂಗಳಾಗೈತಿ.
ಹಾಂ
ಗಾಡಿ ಸರ್ವಿಸ್ ಇಲ್ಲ ಮಾಡಬೇಡ್ರಿ ಅಂತನ ಯಾರೂ ಎಲ್ಪ್ ಮಾಡ್ತಾಯಿಲ್ಲ ಊರಾಗೆ.
ಹಾಂ. ಅಲ್ಲ, ಈಗ ನೀವು ಕೆಲ್ಸಕ್ಕೆ ಹೋಗ್ತೀರಿ ನೀವು?
ಇಲ್ಲ ಸರ್, ನಮ್ಮ ಕೂಲಿ ಕರಿಯಾರಿಲ್ಲ, ನಾವು ಜೀವನ ಮಾಡೋದೇ ಕಷ್ಟ ಆಗುತ್ತೆ.
ಅಲ್ಲಲ್ಲ, ಈಗ ಈಗ ಸ್ವಚ್ಛತೆ ಕೆಲಸಕ್ಕೆ ಹೋಗ್ತಾ ಇಲ್ಲ ಯಾಕೆ?
ಇಲ್ಲ ಸರ್, ಹೋಗ್ತಾ ಇಲ್ಲ ನಾವು. ಅದೇ ಸಂಬಳ ಕೊಟ್ಟಿಲ್ಲ, ಯಾವುದೂ ಎಲ್ಪ್ ಮಾಡ್ತಿಲ್ಲ.
ಹ್ಞೂ.
ಗಾಡಿ ಬಿಡೋಕ್ಕೆ ಇದು ಮಾಡಲ್ಲ, ಪೆಟ್ರೋಲನ್ನು ಹಾಕ್ಸಲ್ಲ, ಏನಿಲ್ಲ ಸರ್, ಅದಕ್ಕೆ ಹೋಗ್ತಾ ಇಲ್ಲ.
ಸ್ವಚ್ಛತೆಗೆ ಹೆಚ್ಚು ಆದ್ಯತೆ ನೀಡಿ ಮನೆ ಮನೆ ಕಸ, ಹಸಿ ಕಸ ಮತ್ತು ಒಣ ಕಸವನ್ನು ವಿಲೇವಾರಿ ಮಾಡಲಿಕ್ಕೋಸ್ಕರ ಈ ವಾಹನವನ್ನು ಎಲ್ಲ ಪಂಚಾಯತಿಗಳಿಗೂ ಕೊಟ್ಟಿತ್ತು. ಆದರೆ ಈ ಪಂಚಾಯತಿಗೂ ಕೊಟ್ಟಿದ್ರು ಸಹ ಇದು ಆ ದುಡ್ಡು ಕೊಟ್ಟು ತಂದಿದ್ರು ಅಥವಾ ಮತ್ತೊಂದು ಗೊತ್ತಿಲ್ಲ. ಆದರೆ ಇದಕ್ಕೆ ಯಾವುದೇ ದಾಖಲಾತಿ ಇಲ್ಲ ಅನ್ನೋದು ಇವರ ಆರೋಪ ಆಗಿದೆ. ಬನ್ನಿ ನೇರವಾಗಿ ಇವರಿಗೆ ನಮ್ಮ ಸ್ವಚ್ಛತೆಗಾರರಿಗೆ ಮಾತಾಡಿಸಿ ಯಾಕೆ ನಿಂತಿದೆ ಅಂತ ಕೇಳೋವಂಥ ಒಂದು ಪ್ರಯತ್ನ ಮಾಡೋಣ.